ಸ್ನೇಹಿತರೆ ನಮಸ್ತೆ, ನ್ಯೂಸ್ 12 ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಿಗೆರೆ. ಅಯ್ಯೋ ತಗಡೆ, ಈ ಒಂದು ಸೆಂಟೆನ್ಸು ನಿನ್ನೆಯಿಂದ ಸಖತ್ತು ಸೌಂಡ್ ಆಗ್ತಾಯಿದೆ. ನಿನ್ನೆಗೆ ಎಂಡ್ ಆಗ್ಬಿಡುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ. ಬಟ್ ಇವತ್ತು ಕೂಡ ಈ ಇಶ್ಯೂ ಕಂಟಿನ್ಯೂಟಿ ಆಗ್ತಾನೇ ಇದೆ. ಇದು ಎಲ್ಲಿಗೆ ಬಂದು ತಲುಪುತ್ತೆ ಅಂತೇಳಿ ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸೊ ಕಾಟೇರ ಚಿತ್ರ ಮಾತಾಡೋದಕ್ಕೂ ಮುಂಚೆ ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಈ ಮೂರೂ ಜನ ದಿಗ್ಗಜರಿದ್ದಾರಲ್ಲ, kannada ಚಿತ್ರರಂಗಕ್ಕೆ ಹಾಕೊಟ್ಟಂಥ ಆ ಒಂದು ಬುನಾದಿಯ ಮೇರೆಗೆ ಇವತ್ತು kannada ಚಿತ್ರರಂಗ ಸಾಗ್ತಾ ಇದೆ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಒಂದು ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಇವರ ಚಿತ್ರಗಳು 100 ಡೇಸ್ ಅಂದರೆ ಪ್ರತಿ ಚಿತ್ರಗಳು ಕೇವಲ ಒಂದಲ್ಲ ಎರಡಲ್ಲ, ಅವು ರಿಲೀಸ್ ಆಗುವಂಥ ಆಲ್ಮೋಸ್ಟ್ ಎಲ್ಲ ಚಿತ್ರಗಳು ಕೂಡ 100 ಡೇಸ್ ಓಡ್ತಾ ಇತ್ತು. 100 ಡೇಸ್ ಏನು ಅಣ್ಣವ್ರ ಚಿತ್ರಗಳಿಗೆ 100 ಡೇಸ್ಗೆ ಬರನೇ ಇರ್ತಾ ಇರಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳಿಗೆ. ಬಟ್ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಒಂದು ವಾರ ಥಿಯೇಟ್ರಲ್ಲಿ ಉಳ್ಕೊಂಬಿಟ್ರೆ ಸಾಕಪ್ಪ, ಅದಕ್ಕೆ ಒಂದು ಸಕ್ಸಸ್ ಪ್ರೆಸ್ ಮೀಟ್ ಮಾಡಿಬಿಟ್ಟಿರ್ತಾರೆ. ಸೊ ಅಂತಹ ಹೀನಾಯ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನೆರೆಯ ರಾಜ್ಯದ ಬೇರೆ ಬೇರೆ ಚಿತ್ರಗಳ ಹಾವಳಿ ಕೂಡ ಇರುವಂಥ ಈ ಒಂದು ಸಂದರ್ಭದಲ್ಲಿ kannada ಚಿತ್ರರಂಗದ ಕಾಟೇರ ಸಕ್ಸಸ್ ಇದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ಬೂಸ್ಟ್ ನೀಡಿರುವಂಥದ್ದು. 50 ದಿನದ ಸಕ್ಸಸ್ ಒಂದು ಸಂಭ್ರಮವನ್ನು ನಿನ್ನೆ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಆಯೋಜನೆಗೊಂಡಿತ್ತು. ಭಾಳ ಇಡೀ ಚಿತ್ರತಂಡ ತುಂಬ ಖುಷಿ, ಸಂತೋಷ, ಸಡಗರದಿಂದ, ಕೇವಲ ಚಿತ್ರತಂಡ ಅಲ್ಲ, ಕನ್ನಡಿಗರು ಕೂಡ, kannada ಚಿತ್ರರಂಗದ ಬಹುತೇಕರು ಎಲ್ಲರೂ ಕೂಡ 100 ಡೇಸ್ ಆಯ್ತಪ್ಪ ನಮ್ಮ kannada ಚಿತ್ರರಂಗ, ನಮ್ಮ kannada ಚಿತ್ರ ಕಾಟೇರ ಅಂತೇಳಿ ಎಲ್ಲರೂ ಖುಷಿಪಟ್ಟಿದ್ದರು. ಸೊ ಇದ್ರ ಬಗ್ಗೆನೂ ಮಾತನಾಡೋಣ. ಅದಕ್ಕೆ ಮುಂಚೆ ನಿರ್ಮಾಪಕರನ್ನು ಅಂಬರೀಷ್ ಆಗಿರ್ಬೋದು ಅಥವಾ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಸೊ ಈ ಮೂರು ಜನ ಏನು ನಿರ್ಮಾಪಕರನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ರು, ನಿರ್ದೇಶಕರನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ರು ಅನ್ನೋದನ್ನು ಸಣ್ಣದಾಗಿ ಒಂದು ಸಲ ನೆನಪು ಮಾಡ್ಕೊಂಬಿಡೋಣ, ಮೆಲ್ಕು ಹಾಕ್ಲೇಬೇಕು ಈ ಸಂದರ್ಭದಲ್ಲಿ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ನಿರ್ಮಾಪಕರನ್ನು ಅನ್ನದಾತರು ಅಂತೇಳಿ ಕರಿತಾ ಇದ್ರು. ಅದೇ ರೀತಿ ನಿರ್ದೇಶಕರನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ವಯಸ್ಸಿನಲ್ಲಿ ಹಿರಿಯರೇ ಆಗಿರಲಿ ಕಿರಿಯರೇ ಆಗಿರಲಿ ಅವರ ಕಾಲಿಗೆ ನಮಸ್ಕರಿಸಿ ನಿರ್ದೇಶಕರನ್ನು ಗೌರವಿಸ್ತಾ ಇದ್ರು. ಅನ್ನದಾತರು ಅಂತ ನಿರ್ಮಾಪಕರನ್ನು ಕರೆದ್ರೆ ನಿರ್ದೇಶಕರನ್ನು ಕಾಲಿಗೆ ನಮಸ್ಕರಿಸಿ ಗೌರವದಿಂದ ನಡ್ಕೊಳ್ತಾಯಿದ್ರು. ಅವತ್ತಿನ ಕಾಲಘಟ್ಟವೇ ಬೇರೆ, ಇವತ್ತಿನ ಕಾಲಘಟ್ಟವೇ ಬೇರೆ. ಇವತ್ತು ಅಂತಹ ಸನ್ನಿವೇಶಗಳನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಏನು ಕಾಟೇರ ಚಿತ್ರದ ಆ ಒಂದು ಟೈಟಲ್ ಇಶ್ಯೂ ಆಗಿ, ಟೈಟಲ್ ಒಂದು ಸಂಬಂಧವಾಗಿ ಆಗಿರುವಂಥ ಎದ್ದಿರುವಂಥ ಈ ಒಂದು ಇಶ್ಯೂ ಏನಿದೆಯಲ್ಲ, ಈ ಒಂದು ಕಾಂಟ್ರವರ್ಸಿ ಏನಿದೆಯಲ್ಲ, ಇದು ಇವತ್ತು ಬಹಳ ಸದ್ದಾಗ್ತಾ ಇರುವಂಥದ್ದು. ಅಯ್ಯೋ ತಗಡೆ ಅಂತೇಳಿ darshan ಅವರು ನಿನ್ನೆ ಬಳಕೆ ಮಾಡಿದಂಥ ಆ ಒಂದು ಪದ ನೇರವಾಗಿ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಉಮಾಪತಿ ನಿರ್ಮಾಪಕರಾದಂಥ ಉಮಾಪತಿ ಅವರಿಗೆ ಹೇಳಿರುವಂಥದ್ದು. ಉಮಾಪತಿ ಅವರು ಕೂಡ ಅದಕ್ಕೆ ಟಕ್ಕರ್ ಕೊಡುವಂತೆ ಮಾತನಾಡ್ತಾನೆ ಇದ್ದಾರೆ. ಹೆಂಗೆ ಶುರುವಾಯಿತು ಗುರು ಇದೆಲ್ಲ? ನಿಜಕ್ಕೂ ಹೇಳಬೇಕಂದ್ರೆ ಒಂದು ಕಡೆ ನಿರ್ಮಾಪಕನಾಗಿ ಉಮಾಪತಿಯವರು, ಮತ್ತೊಂದು ಕಡೆ ಒಬ್ಬ ನಟನಾಗಿ, ಒಬ್ಬ ಸ್ಟಾರ್ ನಟನಾಗಿ darshan, ಇವರಿಬ್ಬರು ಕೂಡ ನಮಗೆ ಬೇಕು ಗುರು. ಇವರಿಬ್ಬರು ಕೂಡ ಅದ್ಭುತವಾದಂಥ ಒಂದು ಆಸ್ತಿ ಅಂತ ಹೇಳ್ಬೋದು. ಯಾಕಂದರೆ ಈ ಇಬ್ಬರ ಕಾಂಬಿನೇಷನಲ್ಲಿ ಇನ್ನೂ ಒಂದಷ್ಟು ಚಿತ್ರಗಳು ಮೂಡಿ ಬರ್ತಾಯಿತ್ತು ಅಂತ ಆ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಕಾಂಟ್ರವರ್ಸಿಗಳು ಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಎಲ್ಲರಲ್ಲೂ ಸಮಸ್ಯೆ ಎಲ್ಲರ ನಡುವೆ ಇದ್ದೇ ಇರುತ್ತೆ. ಅಂದಾಗೆ ಉಮಾಪತಿ ಮತ್ತು ಏನು darshan ಸರ್ ನಡುವೆ ಇರುವಂಥ ಈ ಒಂದು ಘರ್ಷಣೆ ಇದೆಯಲ್ಲ, ಇದು ಫೈನಾನ್ಷಿಯಲ್ ಇಶ್ಯೂಯಿಂದ ಸ್ಟಾರ್ಟ್ ಆದಂಥದ್ದು. ಇದು ನಿನ್ನೆ ಮೊನ್ನೆಯಿಂದ ಆದಂಥ ಮುನಿಸು, ಕೋಪ, ವೈರತ್ವ ಅಂತಲೇ ಹೇಳ್ಬೋದು. ವೈರತ್ವ ಇಂದು ನಿನ್ನೆಯಿಂದ ಆದಂಥ ಈ ಒಂದು ದ್ವೇಷ ಅಲ್ಲ, ಭಾಳ ವರ್ಷದಿಂದ ಆದಂಥ, ಅಂದರೆ ಏನು roberrt ಸಿನಿಮಾ ಸಂದರ್ಭದಲ್ಲೇ ಇವರಿಬ್ಬರ ನಡುವೆ ಒಂದಷ್ಟು ವೈಮನಸ್ಯ ಶುರುವಾಯಿತು. ನಿಮ್ಮೆಲ್ರಿಗೂ ಗೊತ್ತೇ ಇದೆ ಈ ಹಿಂದೆ ಏನೆಲ್ಲ ಫೈನಾನ್ಷಿಯಲ್ ಇಶ್ಯೂ ಆಗಿ ಏನೆಲ್ಲ ಆಯಿತು ಅಂತೇಳಿ. ಅವತ್ತಿನಿಂದ ಇವತ್ತವರೆಗೂ ಇವರಿಬ್ಬರು ಕೂಡ ಮುನ್ಸ್ಕೊಂಡಿರುವಂಥದ್ದು. ಅದು ಒಂದು ಬ್ರೇಕ್ ತೊಗೊಂಡಿತ್ತು, ಒಂದು ದೊಡ್ಡ ಒಂದು ಇದು ತೊಗೊಂಡಿತ್ತು, ಏನು ತಣ್ಣಗಾಗಿತ್ತು, ಬೂದಿ ಮುಚ್ಚಿದ ಕೆಂಡದಂತೆ ಇತ್ತು. ಇದೀಗ ನಿನ್ನೆ darshan ಸರ್ ಅದಕ್ಕೆ ಮತ್ತೆ ಕಿಡಿಯನ್ನು ಹೊತ್ತಿಸ್ಬಿಟ್ರ ಆ ಒಂದು ಮಾತು ಹೇಳಿ, ಅಯ್ಯೋ ತಗಡೆ ಅಂತೇಳಿ ನಿರ್ಮಾಪಕ ಉಮಾಪತಿ ಅವರಿಗೆ ಹೇಳುವ ಮೂಲಕ ಕಿಡಿ ಹೊತ್ತಿಸ್ತ್ರ, ಬೇಕಿತ್ತ ಅಂತ ಕೂಡ ಅನಿಸುತ್ತೆ. ಬಟ್ ಬೇಕಿತ್ತು ಅನ್ನೋದು ಕೂಡ ಅವರ ಅಕ್ಕಪಕ್ಕ ಇರುವಂಥ ಕೆಲವರು ಹೇಳುವಂಥದ್ದು. ಇನ್ನು ಉಮಾಪತಿ ಅವರ ಕಡೆಯವರು ಇದೆಲ್ಲ ಹೇಳ್ಬಾರ್ದಾಗಿತ್ತು ಹೀಗೆಲ್ಲ ಅಂತೇಳಿ ಮಾತನಾಡ್ತಾರ ಅಂಥದ್ದು. ಇದೆಲ್ಲ ಏನೇ ಇದ್ರೂ ಕೂಡ ಇವರಿಬ್ಬರಿಗೆ ಗೊತ್ತಿದೆ ಇದೆಲ್ಲ ಯಾಕೆ ಆಗ್ತಾಯಿದೆ, ಈ ಘರ್ಷಣೆಗಳು ಯಾಕೆ ಆಗ್ತಾಯಿದೆ ಅಂತ. ಯಾಕಂದರೆ darshan ಹೇಳಿ ಕೇಳಿ ಒಬ್ಬ ತುಂಬ ಕಷ್ಟದಿಂದ ಬೆಳೆದಂಥ ಒಬ್ಬ ಸ್ಟಾರ್ ನಟ. ಸೊ ಅವರಿಗೆ ಸಡನ್ಲಿ ಮುಂಗೋಪ ಬರುವಂಥದ್ದು, ಅವ್ರ ಜೊತೆಯಲ್ಲಿ ಮಗುವಿನಂಥ ಮನಸ್ಸು. ನಾನು ಕೂಡ ಇಂಟರ್ವ್ಯೂ ಮಾಡಿದ್ದೀನಿ, ಎಲ್ರಿಗೂ ಗೌರವದಿಂದ ನಡ್ಕೊಳ್ಳುವಂಥದ್ದು. ಈ ರೀತಿ ಒಬ್ಬ ನಿರ್ದೇಶಕನಿಗೆ, ಒಬ್ಬ ನಿರ್ಮಾಪಕನಿಗೆ ಈ ರೀತಿ ನಡೆಸ್ಕೊಳ್ತಾರೆ, ಈ ರೀತಿ ಪದಗಳನ್ನ ಉಪಯೋಗಿಸ್ತಾರೆ ಅಂದರೆ ಇವರಿಬ್ಬರ ಮಧ್ಯೆ ಅದೆಂತಹ ಒಂದು ಮುನಿಸು, ಆ ಒಂದು ಕೋಪ, ತಾಪ ಇರಬೇಡ, ಅದು ಅವ್ರಿಗೆ ಮಾತ್ರ ಅನಿಸುತ್ತೆ. ನಾವು ಅದರಿಂದ ಆ ಸಮಸ್ಯೆಯಿಂದ ಹೊರಗಡೆ ನಿಂತು ನಾವು ಏನೇ ವಿಶ್ಲೇಷಣೆ ಮಾಡಿದ್ರೂ ಕೂಡ ಈ ಸಮಸ್ಯೆ ಇರೋದು ಅವರಿಬ್ಬರ ಮಧ್ಯೆ. ಅದೊಂದು ರೀತಿ ಇದು ಕಂಟಿನ್ಯೂ ಆಗುವಂಥ, ಅಂದರೆ ಇಲ್ಲಿಗೆ ಈ ಹಂತಕ್ಕೆ ಮುಗ್ದೋಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಮುಗಿಯೋ ಲಕ್ಷಣ ಕಾಣ್ತಾನೆ ಇಲ್ಲ. ಇವತ್ತು ಕೂಡ darshan ಅವರಿಗೆ ಒಂದು ನೋಟಿಸ್ ಜಾರಿ ಮಾಡಬಹುದಾ ಎನ್ನುವಂಥ ಮಾತುಗಳು ಕೂಡ ನನಗೆ ಸಾರ್ವಜನಿಕವಾಗಿ ಅವಮಾನ ಆಗೋ ರೀತಿ, ಗುಮ್ಮದು, ಈ ರೀತಿ ಪದಗಳೆಲ್ಲ ಬಳಕೆ ಮಾಡಿರುವಂಥದ್ದು ಸೊ ಸರಿಯಲ್ಲ ಅಂತೇಳಿ ಉಮಾಪತಿಯವರು ನೋಟಿಸ್ ಜಾರಿ ಮಾಡುವಂಥ, ಅಂದರೆ ಕಾನೂನು ರೀತಿಯಲ್ಲೇ ನಾನು ಉತ್ತರ ಕೊಡ್ತೀನಿ, ನಾನು ಕಾನೂನಿಗಿಂತ ಯಾರೂ ದೊಡ್ಡೋರಿಲ್ಲ ಅಂತೇಳಿ ಹೇಳ್ತಾ ಇರುವಂಥದ್ದು. ಜೊತೆಯಲ್ಲಿ ಉಮಾಪತಿ ಮತ್ತು darshan ಸರ್ ನಡುವೆ ಪೊಲಿಟಿಕಲ್ ಇಶ್ಯೂ ಕೂಡ ಇದೆ ಅಂದರೆ ಬಹುಶಃ ನೀವು ನಂಬಲಿಕ್ಕಿಲ್ಲ. ಎಸ್, ಇದೆ ಖಂಡಿತವಾಗ್ಲೂ. ಏಕೆಂದರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಏನು BJPಯ ಸತೀಶ್ ರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಗೆದ್ದು ಹ್ಯಾಟ್ರಿಕ್ ವಿಜಯವನ್ನು ಬಾರಿಸ್ತಾನೆ ಬರ್ತಾ ಇದ್ದಾರೆ. ಈ ಬಾರಿ ಏನು ಉಮಾಪತಿಯವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿರ್ತಾರೆ.
ಸೊ ಆ ಸಂದರ್ಭದಲ್ಲೂ ನಮ್ಮ ಎಲ್ರಿಗೂ ಕುತೂಹಲ ಇತ್ತು. ಯಾಕಂದರೆ ಒಂದಷ್ಟು ಒಂದಷ್ಟು ವೈಮನಸ್ಸು ಏನೇ ಇದ್ದರೂ ಕೂಡ roberrt ಸಿನಿಮಾ ನಂತರ ಹೋಗ್ತಾರ ಎಲೆಕ್ಷನ್ ಕ್ಯಾಂಪೇನ್ಗೆ ಸತೀಶ್ ರೆಡ್ಡಿ, ಅಂದರೆ ಸತೀಶ್ ರೆಡ್ಡಿ ಪರವಾಗಿ ಏನು ಇವರು ಉಮಾಪತಿಯವರು ವಿರುದ್ಧವಾಗಿ ಹೋಗ್ತಾರ darshan ಸರ್ ಅಂತೇಳಿ ಎಲ್ರಿಗೂ ಕುತೂಹಲ ಇತ್ತು. ಅಂದ್ಕೊಂಡಂಗೆ ಮಾಡಿಬಿಟ್ರು ಕೂಡ. ಯಾಕಂದರೆ ಉಮಾಪತಿಯವರ ವಿರುದ್ಧ ಇದೇ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾರೆ. ಸೊ ಅಲ್ಲಿ ಇವರ ಇಬ್ಬರ ಮಧ್ಯೆ ಇದ್ದಂಥ ಆ ಒಂದು ಕಿಡಿಗೆ, ಆ ಒಂದು ದ್ವೇಷಕ್ಕೆ ಇನ್ನೂ ಒಂದಷ್ಟು ತುಪ್ಪ ಸುರಿದಂತೆ ಆಯಿತು. ಸೊ ಉಮಾಪತಿಯವರು ಕೂಡ ಸೋಲನ್ನು ಅನುಭವಿಸ್ತಾರೆ. ಇನ್ನೂ ಇಶ್ಯೂ ಎಲ್ಲಿಂದ ಇದು ಕಾಟೇರ ಚಿತ್ರದ ಈ ಒಂದು ಇಶ್ಯೂ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಈ ಟೈಟಲ್ ಇಶ್ಯೂ ಅಂದರೆ ಫಸ್ಟು ಓಪನ್ ಮಾಡೋದೇ ಉಮಾಪತಿಯವರು. darshan ಅವರು ಹಂಗೆ ಅದಕ್ಕೆ ಹೇಳೋದು, darshan ಅವರು ಅವರಾಗೆ ಯಾರನ್ನೂ ಕೆಣ್ಕೋದಿಲ್ಲ, ಯಾರನ್ನೂ ಮೈಮೇಲೆ ಹಾಕ್ಕೊಳ್ಳೋದಿಲ್ಲ, ಬಂದು ಬಂದು ಸುಮ್ಮನೆ ಗುಮ್ಮಿಸ್ಕೊಂತಿಲ್ಲ ಅಂತೇಳಿ ಕೂಡ ಪದ ಬಳಕೆ ಮಾಡಿರೋದು ಬಹುಶಃ ಇದೇ ಕಾರಣಕ್ಕೆ ಅಂತ ಅನಿಸುತ್ತೆ. ಯಾಕಂದರೆ ಉಮಾಪತಿಯವರು darshan ಈ ಟಾಪಿಕ್ಕು ಇಲ್ಲಿಗೆ ಮುಗ್ದೋಗಿತ್ತು. ಏನು darshan ಮತ್ತು ಉಮಾಪತಿಯವ್ರ ನಡುವೆ ಇದ್ದಂಥ ಆ ಒಂದು ವೈಮನಸ್ಸು ತಣ್ಣಗೆ ಇತ್ತು. ಬಟ್ ಓಪನ್ ಮಾಡಿದ್ದೇ ಇದೇ ಉಮಾಪತಿಯವರು ಅನ್ನೋದನ್ನು ನಾವು ಅಲ್ಲಗಳೆಯಾಗಿಲ್ಲ. ಯಾಕಂದರೆ ಉಪಾಧ್ಯಕ್ಷ ಏನು ಚಿಕ್ಕಣ್ಣ ಹೀರೋ ಆಗಿ ನಡೆಸಿದಂಥ ಉಪಾಧ್ಯಕ್ಷ ಸಿನಿಮಾದ ಆ ಒಂದು ಸಂದರ್ಭಗಳಲ್ಲಿ ಕೆಲವೊಂದು ವಾಹಿನಿಗಳಲ್ಲಿ ಇವರು ಮಾತನಾಡಿರುವಂಥದ್ದು ಇದೆಯಲ್ಲ, ಅದು darshan ಸರ್ಗೆ ಎಲ್ಲೋ ಒಂದು ರೀತಿ ಕೆಣಕುವಂಥ ಮಾತುಗಳು. ಯಾಕಂದರೆ ಕಾಟೇರ ಒಂದು ಕಡೆ ಸಕ್ಸಸ್ ಆಗ್ತಾ ಇರುತ್ತೆ, ಆ ಕಾಟೇರ ಟೈಟಲ್ನ ನಾನೇ ಕೊಟ್ಟಿದ್ದು ಅಂತೇಳಿ ಯಾವಾಗ ಹೇಳ್ತಾರೆ ಅಲ್ಲಿಂದ ನೋಡಿ ಆ ಟೀಮ್ಗೆ ಒಂದಷ್ಟು ಅವರಿಬ್ಬರ ಮಧ್ಯೆ ಇದ್ದಂಥ ಒಂದಷ್ಟು ಘರ್ಷಣೆ ಇದೆ, ಆ ದ್ವೇಷಕ್ಕೆ ಇನ್ನೂ ಒಂದಷ್ಟು ತುಪ್ಪ ಸುರಿದಂತಾಗುತ್ತೆ. ನಿಜಕ್ಕೂ ಕಾಟೇರ ಚಿತ್ರ ಟೈಟಲನ್ನು ಇವರೇ ಕೊಟ್ಟಿದ್ದ, ಯಾರು ಉಮಾಪತಿಯವರೇ ಕೊಟ್ಟಿದ್ದ, ಉಮಾಪತಿಯವರೇ ಆ ಟೈಟಲ್ನ ಅವ್ರ ತಲೆಯಿಂದನೇ ಉಳಿದಂಥದ್ದು, ಅವರೇ ರಿಜಿಸ್ಟರ್ ಮಾಡಿಸ್ಬಿಟ್ರ ಅಂತ ಕ್ಲಾರಿಟಿ ಕೊಡೋದನ್ನು ನಾವು ಈಗ ಕ್ಲಾರಿಟಿ ತೊಗೊಳ್ಳೋದಾದರೆ ಒಂದು ರೀತಿ ಒಂದು ಕಡೆ ಏನು ಮದಗಜ ಮಹೇಶ್ ಅವ್ರು ಹೇಳೋ ಆ ಒಂದು ಆ್ಯಂಗಲಿಂದ ನೋಡೋದಾದರೆ darshan ಸರ್ ಆ ಒಂದು ಇದರಲ್ಲಿ ಒಂದು ಕುದುರೆ ಇರುತ್ತೆ, ಕಾಟೇರ ಅನ್ನುವಂಥ ಕುದುರೆ ಇರುತ್ತೆ. ಆ ಕುದುರೆ ಮೇಲೆ darshan ಸರ್ಗೆ ಸಿಕ್ಕಾಪಟ್ಟೆ ಪ್ರೀತಿ. ಸೊ ಆ ಕುದುರೆ, ಕಾಟೇರ ಅನ್ನೋ ಕುದುರೆ ಸಾವನ್ನಪ್ಪುತ್ತೆ. ಅದರ ನೆನಪಿಗೋಸ್ಕರ darshan ಸರ್ಗೆ ಒಂದು ಟೈಟಲ್ ಬರುತ್ತೆ, ಕಾಟೇರ ಅಂತ. ಆ ಕಾಟೇರ ಚಿತ್ರನ ತರುಣ್ ಅವ್ರಿಗೆ ಏನು ಹೇಳ್ತಾರೆ, ತರುಣ್ ಇದು ನಿನ್ನ ಬ್ಯಾನರಲ್ಲಿ ರಿಜಿಸ್ಟರ್ ಮಾಡಿಸು, ಸೊ ಇರಲಿ ಯಾವತ್ತಾದರೂ ಬೇಕಾಗುತ್ತೆ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ. ಆವಾಗ ಬಾಸ್ ಇಲ್ಲ ಬಾಸ್, ನಂದು ಲಿಮಿಟ್ ಆಗೋಗ್ಬಿಟ್ಟಿದೆ, ನಾನು ಆಲ್ರೆಡಿ ಟೈಟಲ್ಗಳನ್ನ ರಿಜಿಸ್ಟರ್ ಮಾಡಿಸಿದ್ದೀನಿ, ನನ್ನ ಬ್ಯಾನರಲ್ಲಿ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗೂ ಉಮಾ ಇದು ನಡೀತಾ ಇರುತ್ತೆ, ಅದು roberrt ಸಿನಿಮಾದ ಸೀಸನ್ ಅದು. ಸೊ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಉಮಾಪತಿಯವರು ತುಂಬ ಆತ್ಮೀಯರಾಗಿರ್ತಾರೆ. ಆಗ darshan, ಉಮಾಪತಿ, ತರುಣ್ ಸುಧೀರ್ ಎಲ್ಲರೂ ತುಂಬ ಏನು ಮದಗಜ ಮಹೇಶ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಆತ್ಮೀಯರಾಗಿರ್ತಾರೆ. ಆ ಸಂದರ್ಭದಲ್ಲಿ ಏನು ಇವ್ರಿಗೆ ಹೇಳ್ತಾರೆ, ಟೈಟಲ್ ನಿನ್ನ ಬ್ಯಾನರಲ್ಲಿ ಉಮಾಪತಿ ಅವ್ರಿಗೆ ಹೇಳ್ತಾರೆ, ಉಮಾಪತಿ ನಿಮ್ಮ ಬ್ಯಾನರಲ್ಲೇ ಇದನ್ನು ರಿಜಿಸ್ಟರ್ ಮಾಡಿಸಿ ಅಂತೇಳಿ. ಸೊ ಅವತ್ತು ರಿಜಿಸ್ಟರ್ ಆಗುತ್ತೆ. ಯಾವತ್ತು ರಿಜಿಸ್ಟರ್ ಆಗುತ್ತೆ? 8/7/2017ರಲ್ಲಿ ಉಮಾಪತಿಯವರ ಬ್ಯಾನರ್ನಲ್ಲಿ ಕಾಟೇರ ಚಿತ್ರವನ್ನು ರಿಜಿಸ್ಟರ್ ಮಾಡಿಸಿ ಅಂತೇಳಿ ಆಗುತ್ತೆ. ಸೊ ಎಷ್ಟೇ ಆದರೂ ಉಮಾಪತಿಯವ್ರದ್ದು ವ್ಯಾವಹಾರಿಕ ಮೈಂಡ್ ಅಲ್ವಾ. ಸೊ ನನ್ನ ಬ್ಯಾನರ್ನಲ್ಲಿ ನಾನು ಮಾಡಿಸಿದ್ದೀನಿ ಗುರು ಅಂತೇಳಿ ಅವರು ಆ ಟೈಟಲ್ನ ಭದ್ರವಾಗಿ ಇಟ್ಕೊಂಡಿರ್ತಾರೆ. 15/12/2018ರಲ್ಲಿ ಇದೇ ಕಾಟೇರ ಚಿತ್ರದ ಕಾಟೇರದ ಟೈಟಲನ್ನು ಅನಿವಾರ್ಯವಾಗಿ ರಾಮಮೂರ್ತಿ ಅವರಿಗೆ ವರ್ಗಾವಣೆ ಮಾಡ್ತಾರೆ. ಯಾರು?
ಇವರು ಉಮಾಪತಿಯವರು. ಸೊ ಯಾಕೆ ಮಾಡ್ತಾರೆ ಅಂದರೆ ಅಲ್ಲಿ ಮದಗಜ ಟೈಟಲ್ ಬಂದು, ಮದಗಜ ಟೈಟಲ್ಗೋಸ್ಕರ, ಮದಗಜ ಟೈಟಲ್ ಆ್ಯಕ್ಚುಲಿ ಇವರು ರಾಮಮೂರ್ತಿ ಅವ್ರ ಹತ್ರ ಇರುತ್ತೆ. ರಾಮಮೂರ್ತಿ ಅವ್ರಿಗೆ ಹೇಳ್ತಾರೆ, ರಾಮಮೂರ್ತಿ ಅವ್ರ ಹತ್ರ ಹೋಗಿ darshan ಸರ್ ಹೇಳಿದಾಗ ಮದಗಜ ಟೈಟಲ್ ಕೊಡಿ ಅಂತ ಕೇಳಿದಾಗ ಮಹೇಶ್ಗೋಸ್ಕರ ಮತ್ತು ಏನು ಉಮಾಪತಿ ಅವ್ರಿಗೋಸ್ಕರ ಮದಗಜ ಟೈಟಲ್ನ ಕೊಡಿ ಅಂತ ಕೇಳಿದಾಗ ಮುರಳಿ ಅವ್ರಿಗೋಸ್ಕರ, ಸೊ ಇವರು ಮೂರು ಜನ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಿಲ್ಲ, ಟೈಟಲ್ನ ಕೊಡಿ ಅಂತೇಳಿ ರಾಮಮೂರ್ತಿ ಅವ್ರು ಕೇಳ್ತಾರೆ. ರಾಮಮೂರ್ತಿ ಅವರು ಹೇಳ್ತಾರಂತೆ, ಬಾಸ್ ಇದು darshan ನಿಮ್ಗೆ ಮಾಡಬೇಕಂತ ಇಟ್ಕೊಂಡಿರೋ ಚಿತ್ರ, ಟೈಟಲ್ ನಾನು ಕೊಡೋದಿಲ್ಲ ಅಂತೇಳಿ. ಹಾಗೆ ಹೆಂಗೋ ಮನಸೋಲಿಸಿ ಸೊ ರಾಮಮೂರ್ತಿ ಅವ್ರಿಗೆ ಕಾಟೇರ ಚಿತ್ರವನ್ನು, ಕಾಟೇರ ಟೈಟಲ್ನ ರಾಮಮೂರ್ತಿ ಅವ್ರಿಗೆ ವರ್ಗಾವಣೆ ಮಾಡಿ ಮದಗಜವನ್ನು ಉಮಾಪತಿ ಅವ್ರಿಗೆ ಟೈಟಲ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಅದೊಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸೊ ಮಾಡ್ಕೊಳ್ತಾರೆ. ಇದು ಬಹುತೇಕ ಎಲ್ಲ ಚಿತ್ರರಂಗದಲ್ಲಿ ಬಹುತೇಕ ನಿರ್ಮಾಪಕರು, ನಿರ್ದೇಶಕರು ಇದನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಸೊ 8/7/2017ರಲ್ಲಿ ಉಮಾಪತಿ ಅವ್ರಿಗೆ ಏನು ಕಾಟೇರ ಆಗಿತ್ತು, ಅದನ್ನು 15/12/2018ರಲ್ಲಿ ರಾಮಮೂರ್ತಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಮದಗಜನ ಈ ಕಡೆ ತಗೊಳ್ತಾರೆ. ಅದೇ ರೀತಿ 26/4/2023ರಂದು ಏನು ರಾಮಮೂರ್ತಿ ಅವ್ರ ಬ್ಯಾನರಲ್ಲಿದ್ದಂಥ ರಿಜಿಸ್ಟರ್ ಆಗಿದ್ದಂಥ ಕಾಟೇರದ ಟೈಟಲನ್ನು ರಾಕ್ಲೈನ್ ಸರ್ ಅವರ ಬ್ಯಾನರ್ಗೆ ರಿಜಿಸ್ಟ್ರು ವರ್ಗಾವಣೆ ಆಗುತ್ತೆ. ಸೊ ಇದಿಷ್ಟು ನಡೆದಿರುವಂಥ ಸತ್ಯ ಘಟನೆ. ಸೊ ಇದಾದ ನಂತರ ಟೈಟಲ್ಲು ನಾನು ಕೊಟ್ಟೆ, ಟೈಟಲ್ ಇದು ಚಿತ್ರಕಥೆ ನಾನು ಬರ್ತೆ, ಇದೆಲ್ಲವೂ ಕೂಡ ಅಂತೆ ಕಂತೆ. ಈ ಸತ್ಯಾಂಶಗಳು ಒಂದು ತರುಣ್ ಸುಧೀರ್ ಅವ್ರಿಗೆ ಗೊತ್ತಿದೆ, darshan ಸರ್ ಗೊತ್ತಿದೆ, ಆಮೇಲೆ ಇವರು ಮದಗಜ ಮಹೇಶ್ ಅವ್ರಿಗೆ ಗೊತ್ತಿದೆ. ಇನ್ನು ಮಿಕ್ಕಿದೆಲ್ಲ ಅಂತೆ ಕಂತೆಗಳು. ಈ ಒಂದು ವಿವಾದ ಏನಿದೆಯಲ್ಲ darshan ಮತ್ತು ಉಮಾಪತಿ ಅವರ ನಡುವೆ ಇರುವಂಥ ಈ ಒಂದು ವಿವಾದ, ಅದ್ಭುತವಾದಂಥ ಒಬ್ಬ ನಿರ್ಮಾಪಕ, ಒಬ್ಬ ಸ್ಟಾರ್ ನಟ, ಈ ಇಬ್ಬರು ಜೋಡಿ ಎತ್ತುಗಳು ಒಟ್ಟಾಗಿದ್ದರೆ ಇನ್ನೂ ಒಂದು kannada ಇಂಡಸ್ಟ್ರಿಗೆ ಒಂದು ಅದ್ಭುತವಾದಂಥ ಸಿನಿಮಾವನ್ನು ಕೊಡ್ಬೋದಾಗಿತ್ತು. ಇವರಿಬ್ಬರ ಕಿತ್ತಾಟದಿಂದಾಗಿ, ಇವರಿಬ್ಬರ ಕಾಂಟ್ರವರ್ಸಿ, ಇವರಿಬ್ಬರ ಮುನಿಸಿನಿಂದಾಗಿ ಎಲ್ಲೋ ಒಂದಷ್ಟು ಚಿತ್ರಗಳು ಕೈ ತಪ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕೆ. ಇದು ನನ್ನ ಅನಿಸಿಕೆ. ನಿಮಗೇನು ಅನಿಸ್ತಾ ಇದೆ ಕಮೆಂಟ್ ಮೂಲಕ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಷ್ಟಕ್ಕೆ ಈ ವಿವಾದ ತಿಳಿಯಾಗಲಿ, ಇಷ್ಟಕ್ಕೆ ಎಂಡಾಗಲಿ, ಇಬ್ಬರು ಕೂಡ ಮತ್ತೆ ಒಂದಾಗಿ ಒಂದಷ್ಟು ಒಳ್ಳೆಯ kannada ಚಿತ್ರಗಳನ್ನ kannada ಚಿತ್ರರಂಗಕ್ಕೆ ನೀಡಲಿ ಎನ್ನುವಂಥದ್ದು ನ್ಯೂಸ್ 12ನ ಮನವಿ, ಕಳಕಳಿ. ಸ್ನೇಹಿತರೆ, ಲೇಟೆಸ್ಟ್ ಸುದ್ದಿಗಳ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ news12 kannada. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.
TV12 kannada, ಇದು ಕನ್ನಡಿಗರ ಧ್ವನಿ.